ಕೇಂದ್ರ ಸರ್ಕಾರವು ನವರಾತ್ರಿ ಸಂದರ್ಭದಲ್ಲಿಯೇ ಜಾರಿಗೆ ತಂದಿರುವ ಹೊಸ ಜಿಎಸ್ಟಿ ದರಗಳು ಬಡವರ ಪಾಲಿಗೆ ವರದಾನವಾಗಲಿದೆ. ಇದು ಜನಪರ ಕಾರ್ಯಕ್ರಮವಾಗಿದ್ದು ದೇಶದ ಆರ್ಥಿಕ ಚೇತರಿಕೆಗೆ ಕಾರಣವಾಗಲಿದೆ ಅಂತ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಜಗತ್ತು ಕಂಡ ಮಹಾನಾಯಕ ನರೇಂದ್ರ ಮೋದಿಜಿಯವರು ನವರಾತ್ರಿ ಪ್ರಯುಕ್ತ ಬಡವ ಮತ್ತು ಮಧ್ಯಮ ವರ್ಗದವರಿಗೆ ಅದ್ಭುತ ಉಡುಗೊರೆಯನ್ನ ನೀಡಿದ್ದಾರೆ. ಕೂಲಿ ಕಾರ್ಮಿಕರು, ರೋಗಿಗಳು, ದೀನದಲಿತರ ಹಿತದೃಷ್ಟಿಯಿಂದ ಜಿಎಸ್ಟಿ ದರಗಳನ್ನು ಐದು ಹಂತದಿಂದ ಎರಡು ಹಂತಕ್ಕೆ ಇಳಿಸಿ ದಿನಸಿ ಪದಾರ್ಥ, ಹಾಲಿನ ಉತ್ಪನ್ನ, ಕೃಷಿ ಯಂತ್ರೋಪಕರಣ ಮತ್ತು ಔಷಧಿಗಳ ಬೆಲೆ ಕಡಿಮೆಯಾಗಿದೆ. ಜಿಎಸ್ಟಿ ಕಡಿತದಿಂದ ಬಡವರ ಮೇಲೆ ಮೋದಿ ಹೊಂದಿರುವ ಕಾಳಜಿ ಸ್ಪಷ್ಟವಾಗಿದೆ. ಇದರಿಂದ ದೇಶದ ಆರ್ಥಿಕ ಪ್ರಗತಿ ಸಾಧ್ಯವಾಗಲಿದ್ದು, ಮುಂದಿನ ದಿನಗಳಲ್ಲಿ ವಿಕಸಿತ ಭಾರತದ ಗುರಿ ತಲುಪಬಹುದು. ನಾವೆಲ್ಲರೂ ಅವರೊಂದಿಗೆ ಇದ್ದೇವೆ ಅಂತ ತಿಳಿಸಿದರು.
ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಬಹಳ ದೊಡ್ಡದ ಬಂಪರ್ ಬಹುಮಾನವನ್ನು ಕೊಟ್ಟಿದ್ದಾರೆ. ನರೇಂದ್ರ ಮೋದಿಯವರ ಕನಸು ಏನು? ಒಬ್ಬ ದೀನ ದಲಿತ ಇರ್ಬೋದು, ಬಡವ ಬಗ್ಗೆ ಇರ್ಬೋದು, ಎಲ್ರಿಗೂ ಸಮಾನ ಜನ ಜನಗಳಿಗೆ ಕಡಿಮೆ ದರದಲ್ಲಿ ವಸ್ತುಗಳು ಸಿಗಬೇಕು ನಿಟ್ಟಿನಲ್ಲಿ ಜಿ ಎಸ್ ಟಿಯನ್ನ ಎರಡೇ ಸ್ಲ್ಯಾಬ್ನಲ್ಲಿ, ಅಂದ್ರೆ ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ ಎರಡೇ ಸ್ಲ್ಯಾಬ್ನಲ್ಲಿ ಮಾಡಿದ್ದಾರೆ. ಮುಂಚೆ ನಾಲ್ಕು ಪರ್ಸೆಂಟ್ ನಾಲ್ಕು ಸ್ಲ್ಯಾಬ್ ಇತ್ತು, ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ತೆಂಟು, ಅದನ್ನ ಎರಡೇ ಪರ್ಸೆಂಟ್ ಮಾಡಿದ್ದಾರೆ. ಹಾಗೆ ಮೂವತ್ಮೂರು ಔಷಧಿಗಳಿಗೆ ಸೊನ್ನೆ ದರದಲ್ಲಿ, ಅಂದ್ರೆ ಸೊನ್ನೆ ಜಿ ಎಸ್ ಟಿಯಲ್ಲಿ ದರವನ್ನ ಕಡಿಮೆ ಮಾಡಿದಂತ ನರೇಂದ್ರ ಮೋದಿಯವರು ಎಲ್ಲ ಕಾರ್ ಇರ್ಬೋದು, ಹಾಲ್ ಇರ್ಬೋದು, ಹಾಗೆ ಬ್ರಷ್ ಇರ್ಬೋದು, ಟೂತ್ ಪೇಸ್ಟ್ ಇರ್ಬೋದು, ಎಲ್ಲ ಬೆಲೆಯನ್ನ ಕಡಿಮೆ ಮಾಡಿದ್ದಾರೆ. ಯಾಕೆಂದ್ರೆ ಸಾಮಾನ್ಯ ಜನಗಳಿಗೆ ಕಡಿಮೆ ದರದಲ್ಲಿ ವಸ್ತುಗಳು ಸಿಗ್ಬೇಕು, ರೇಟ್ ಗಗನಕ್ಕೆ ಹೋಗಿದಂತ ಎಲ್ಲ ಜನರು ಮಾತಾಡ್ತಿದ್ರು. ಆ ಟೈಮಲ್ಲಿ ನರೇಂದ್ರ ಮೋದಿಯವರು ಜಿ ಎಸ್ ಟಿ ಕಡಿಮೆ ಮಾಡಿದ ಮುಖಾಂತರ, ಬೆಲೆಗಳನ್ನ ಕಡಿಮೆ ಮಾಡಿದ ಮುಖಾಂತರ ಜನಗಳಿಗೆ, ಜನಸಾಮಾನ್ಯರಿಗೆ ಬಹಳ ಅನುಕೂಲ ಆಗಿದೆ. ಮುಂದಿನ ದಿನಗಳಲ್ಲಿ ಭಾರತವು ಎರಡ್ ಸಾವಿರದ ನಲವತ್ತೇಳರಲ್ಲಿ ವಿಶ್ವದಲ್ಲಿ ಡೆವಲಪ್ಡ್ ಕಂಟ್ರಿ ಆಗೋ ಮಾಡಬೇಕು, ವಿಕಸಿತ ಭಾರತ ಮಾಡಬೇಕು ಕನಸಿನಲ್ಲಿ.
ಈ ವೇಳೆ ಬಿಜೆಪಿ ಮುಖಂಡರುಗಳಾದ ಮಹೇಶ್ ಶೆಟ್ಟಿ, ಅಶೋಕ್, ಶ್ರೀನಿವಾಸ್, ಟೈಲರ್, ವ್ಯಾನ್ ಪ್ರಕಾಶ್, ಮಂಜುನಾಯಕ್, ಆನಂದ್, ಲಿಂಗರಾಜು, ಭರತ್, ಯೋಗೇಶ್ ಸೇರಿದಂತೆ ಕಾರ್ಯಕರ್ತರು ಹಾಗೂ ಇತರರು ಪಾಲ್ಗೊಂಡಿದ್ದರು.